Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 87. ಕೊನೆಯಲ್ಲಿ ಒಂದು ಸೀಕ್ರೆಟ್ ಹೇಳಲಾ? ಅದೇನು ಗೊತ್ತಾ? ನನ್ನ ಮುನ್ನಿಗೂ ನಿನ್ನ ಮೇಲೆ ಲೈಟಾಗಿ ಲವ್ ಆಗಿತ್ತು ಎಂದು ಹೇಳಿ ಕಿಸಕ್ಕನೆ ನಕ್ಕ ನಿವೇದಿತಾಳನ್ನು ಸಾಮ್ರಾಟ್ ಒಂದು ಕಣ್ಣು ತೆರೆದು ನೋಡಿ ಪುನಃ ಅವಳ ಮಾತು ಶುರುವಾದಾಗ ಮಲಗಿದವನಂತೆ ನಟಿಸಿದನು. ಅಲ್ಲ, ಮನೆಯಲ್ಲಿ ಅಮ್ಮ ಬಿಟ್ಟು ಬೇರೆ ಯಾರ ಕೈಗೂ ಹೋಗದವಳು ನೀನು ಅವಳನ್ನು ಹಿಡಿದಾಗ ಸುಮ್ಮನಿರುತ್ತಿದ್ದಳು, ಕರೆದಾಗ ನಿನ್ನ ಬಳಿ ಬರುತ್ತಿದ್ದಳು. ನೋಡು, ಮುನ್ನಿಯೇ ನಿನ್ನನ್ನು ನೋಡಿ ಫ್ಲಾಟ್ ಆಗಿರಬೇಕಾದರೆ ನನ್ನ ಸ್ಥಿತಿ ಹೇಗಿರಬಹುದು? I love you Dushasana ಅನ್ನುತ್ತಾ ಅವನ ಕೆನ್ನೆಯ ಮೇಲೆ ಪುಟ್ಟ ಮುತ್ತಿಟ್ಟು ಹೇಳಲು ಹೊರಟವಳ ಕೈ ಹಿಡಿದ ಸಾಮ್ರಾಟ್ ಅವಳನ್ನು ಮಂಚದ ಮೇಲೆ ಎಳೆದು ಅವಳ ಮೇಲೆ ಬಂದವನು, ಅಷ್ಟೊಂದು ಕ್ಯೂಟ್ ಆಗಿರೋ ಸ್ಟೋರಿ ಹೇಳಿ ನನ್ನಲ್ಲಿ ಮಲಗಿದ್ದ ಪ್ರೇಮಿಯನ್ನು ಬಡಿದೆಬ್ಬಿಸಿ ಹಾಗೆಯೇ ಹೊರಟು ಹೋದರೆ ಹೇಗೆ ಎಂದು ಕಷ್ಟೊಡೆದು ಕೇಳಿದವನ ಮಾತಿಗೆ ಕಣ್ಣರಳಿಸಿ, ನಿನಗೆ ಎಚ್ಚರವಿತ್ತಾ? ಎಲ್ಲವನ್ನೂ ಕೇಳಿಸಿಕೊಂಡೆಯಾ ಮೊದಲಿನಿಂದ ಅಂತ ನಾಚುತ್ತಲೇ ಕೇಳಿದಳು. ಎಸ್, ಹಣೆಯ ಮೇಲಿದ್ದ ಕೂದಲನ್ನು ಸರಿಸಿದಾಗಲೇ ನನಗೆ ಎಚ್ಚರವಾಗಿತ್ತು. ಇನ್ನೇನು ಕಣ್ಣು ಬಿಡಬೇಕು ಎನ್ನುವಾಗ ನಿನ್ನ ಮಾತು ಶುರುವಾಯಿತು. ಸೊ ಕಣ್ಣು ಮುಚ್ಚಿಕೊಂಡು ಎಲ್ಲ ಕೇಳಿದೆ. ಕಳ್ಳಿ, I love you. ನೀನಾದರೂ ಪ್ರೀತಿಸಲು ಶುರು ಮಾಡಿದ್ದೆ ಅಷ್ಟೆ. ನಾನು ಆಗಲೇ ನಿನ್ನನ್ನು ಹುಚ್ಚರಂತೆ ಪ್ರೀತಿಸುತ್ತಿದ್ದೆ. ಸೊ ಜಸ್ಟ್ ಇಮ್ಯಾಜಿನ್ ನನ್ನ ಪರಿಸ್ಥಿತಿ ಹೇಗಿತ್ತೆಂದು. I love you ಅಂತ ಅವಳ ತುಟಿಯತ್ತ ಸರಿದಾಗ ಅವಳು ನಾಚುತ್ತಲೇ ಕಣ್ಮುಚ್ಚಿದಳು. ಅವಳ ಕೆನ್ನೆ ಮೇಲೆ ಪುಟ್ಟ ಮುತ್ತಿಟ್ಟು, ಆಗಲೇ ಮಲಗಿದ್ದು ಸಾಕಾಗಿಲ್ವಾ, ಪುನಃ ಮಲಗುತ್ತೀಯಾ ಹೇಗೆ ಎಂದವನನ್ನು ದೂರ ತಳ್ಳಿ ಎದ್ದು ಕುಳಿತವಳಲ್ಲಿ, ತಯಾರಾಗು, ಹೊರಗಡೆ ಹೋಗೋಣ. ಹೇಳೋದು ಮರೆತೆ, ಟೇಬಲ್ ಮೇಲೊಂದು ಬಾಕ್ಸ್ ಇದೆ, ಅದರಲ್ಲಿರುವ ಬಟ್ಟೆಯನ್ನು ಹಾಕಿಕೊ ಪ್ಲೀಸ್ ಎಂದವನು ಬಾತ್ರೂಮ್ ಒಳಗಡೆ ಹೋದನು. ಬಾಕ್ಸ್ ಹಿಡಿದು ಇನ್ನೊಂದು ಕೋಣೆಗೆ ಹೋದ ನಿವೇದಿತಾ ಫ್ರೆಶ್ ಆಗಿ ಬಂದು ಬಾಕ್ಸ್ ತೆರೆದಾಗ ಎಂದಿನಂತೆ ಅವಳು ಆಫೀಸಿಗೆ ಧರಿಸುವ ಆಗಿನ ಕಾಟನ್ ಸಿಲ್ಕ್ ಸ್ಯಾರಿ ಅದರಲ್ಲಿತ್ತು. ತುಸು ಹಳೆಯದಾದರೂ ನವಿಲು ಬಣ್ಣದ ಸೀರೆಯನ್ನು ಸವರಿದವಳ ತುಟಿಯಂಚಲ್ಲಿ ಅಂದವಾದ ನಗುವರಳಿತ್ತು. ಕಾರಣ ಮೊದಲೇ ಹನಿಮೂನಿಗೆ ಬಂದಿರುವುದು. ಸಾಮ್ರಾಟ್ ಸರ್ಪ್ರೈಸ್ ಏನಾದರೂ ಪ್ಲಾನ್ ಮಾಡಿ ಮೈಕೈ ಕಾಣುವ ಬಟ್ಟೆಯನ್ನು ಆಯ್ಕೆ ಮಾಡಿದರೆ ಎನ್ನುವ ಭಯ. ಬಾಗಿಲಿಗೆ ಹೊರಗಿ ಅವಳನ್ನೇ ನೋಡುತ್ತಿದ್ದ ಸಾಮ್ರಾಟ್, ಒಬ್ಬಳೇ ನಗುತ್ತಿದ್ದೀಯಾ, ಏನು ವಿಷಯ, ನನಗೂ ಹೇಳು, ನಾನು ನಗುತ್ತೇನೆ ಎಂದವನತ್ತ ನೋಡಿದಾಗ ತಿಳಿ ನೇರಳೆ ಬಣ್ಣದ ತುಂಬು ತೋಳಿನ ಶರ್ಟನ್ನು ಅಂಗೈವರೆಗೆ ಮಡಚಿ ಅದಕ್ಕೆ ಕಪ್ಪು ಬಣ್ಣದ ಫಾರ್ಮಲ್ ಪ್ಯಾಂಟ್ ಧರಿಸಿ ಇನ್ಶರ್ಟ್ ಮಾಡಿದವನು ಅವಳಿಗೆ ತುಂಬ ಅಂದವಾಗಿ ಕಂಡಿದ್ದ. ತನ್ನತ್ತ ರೆಪ್ಪೆ ಮಿಟುಕಿಸದೆ ನೋಡುತ್ತಿರುವವಳ ಸನಿಹ ಹೋಗಿ ಅವಳ ಕಿವಿಯ ಬಳಿ, ಸೀರೆಯನ್ನು ನಾನೇ ಉಡಿಸಲಾ ಎಂದವನ ಬಿಸಿ ಉಸಿರು ಕೆನ್ನೆಗೆ ಸೋಕಿದಾಗ ಹ್ಞೂ ಊಹ್ಞೂ ಎಂದು ಕತ್ತು ಅಲ್ಲಾಡಿಸಿದವಳನ್ನು ನೋಡಿ ನಕ್ಕಾಗ ಅವಳು ಅವನನ್ನು ಹೊರಗಡೆ ತಳ್ಳಿ ಕೋಣೆಯ ಬಾಗಿಲು ಮುಚ್ಚಿದಳು. ಅರ್ಧ ಗಂಟೆಯ ಬಳಿಕ ಸೀರೆಯುಟ್ಟು ತಯಾರಾಗಿ ಅವನೆದುರು ಬಂದವಳನ್ನು ನೋಡಿ, ಏನನ್ನೂ ಹೇಳದೆ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡನು. ನಿಮಿಷಗಳ ಬಳಿಕ ಅವಳಿಂದ ದೂರ ಸರಿದು, ಇದು ಮಮ್ಮಿಯ ಸೀರೆ. ಮದುವೆಯ ಹಿಂದಿನ ದಿನ ಅತ್ತೆ ಮಮ್ಮಿಯ ಮೂರ್ನಾಲ್ಕು ಸೀರೆಯ ಜೊತೆ ಅವರು ಧರಿಸುತ್ತಿದ್ದ ಚಿನ್ನಾಭರಣ ನನಗೆ ಕೊಟ್ಟಿದ್ದರು. ಅದೆಲ್ಲದರಲ್ಲಿ ಈ ಸೀರೆ ನನಗೆ ತುಂಬ ಇಷ್ಟವಾಯಿತು. ನಿನಗೆ ಹೇಳಿದರೆ ಓಲ್ಡ್ ಸೀರೆ ಅದು ಮಮ್ಮಿಯದು, ಹಾಕುತ್ತೀಯೋ ಇಲ್ಲವೋ ಎಂದು ಗಿಫ್ಟ್ ಪ್ಯಾಕ್ ಮಾಡಿಕೊಟ್ಟೆ. ಮಮ್ಮಿಯನ್ನು ನೋಡಿದ ನೆನಪಿಲ್ಲ, ಬಟ್ ಈಗ ನಿನ್ನನ್ನು ಅವರ ಸೀರೆಯಲ್ಲಿ ನೋಡಿ ಮಮ್ಮಿಯನ್ನು ನೋಡಿದ ಹಾಗೆಯೇ ಆಯಿತು. Thanks for wearing this saree, I love you ಎಂದವನ ತೇವವಾದ ಕಣ್ಣಂಚನ್ನು ನೋಡಿ ಅವನ ಎದೆಗೆ ಒರಗಿದ ನಿವೇದಿತಾ, ನನ್ನ ಮಮ್ಮಿಯ ಸೀರೆ ಎಂದು ಹೇಳಿ ಕೊಟ್ಟಿದ್ದರೂ ನಾನು ಖುಷಿಯಿಂದಲೇ ಉಡುತ್ತಿದ್ದೆ ಸಾಮ್ರಾಟ್ ಅನ್ನುತ್ತಾ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ನಿಮಿಷಗಳ ಬಳಿಕ ಅವಳನ್ನು ದೂರ ಸರಿಸಿ ಇಬ್ಬರು ಕಾರೇರಿದರು. ಸ್ವಲ್ಪದರಲ್ಲಿ ಕಾರು ಅವರು ಕಾಲೇಜು ದಿನಗಳಲ್ಲಿ ಯಾವಾಗಲೂ ಭೇಟಿ ಕೊಡುತ್ತಿದ್ದ ಮಂಜುನಾಥೇಶ್ವರ ದೇವಾಲಯದ ಎದುರು ಬಂದು ನಿಂತಾಗ ನಿವೇದಿತಾಳಿಗೆ ನಿಜಕ್ಕೂ ಆಶ್ಚರ್ಯವಾಗಿತ್ತು. ಅವಳನ್ನು ನೋಡಿ ಮುಗುಳ್ನಕ್ಕು ಕಾರಿನಿಂದ ಇಳಿದು ಅವಳ ಕೈ ಹಿಡಿದು ದೇವಸ್ಥಾನದ ಒಳಗಡೆ ಹೋದನು. ಇಬ್ಬರ ಹೆಸರಲ್ಲೂ ಅರ್ಚನೆ ಮಾಡಿಸಿ ದೇವರಿಗೆ ಪ್ರದಕ್ಷಿಣೆ ಹಾಕಿ ಬಂದು ಪ್ರಸಾದ ಸ್ವೀಕರಿಸಿ ಅದೇ ಮೆಟ್ಟಿಲಿನ ಮೇಲೆ ಕುಳಿತು ಇಬ್ಬರು ಮತ್ತೊಮ್ಮೆ ಕಾಲೇಜು ದಿನಗಳನ್ನು ನೆನಪಿಸಿಕೊಂಡರು. ಅರ್ಧ ಗಂಟೆ ಅಲ್ಲೇ ಕಳೆದು ಕಾರೇರಿದ ಜೋಡಿ ನಗರದ ಹೋಟೆಲ್ ಒಂದರಲ್ಲಿ ಊಟ ಮುಗಿಸಿ ಮನೆಯತ್ತ ಹೊರಟರು. ಮನೆಯ ಕೀ ನಿವೇದಿತಾ ಬಳಿ ಕೊಟ್ಟು ಬಾಗಿಲು ತೆರೆಯಲು ಹೇಳಿ ಅವನು ಕಾರನ್ನು ಪಾರ್ಕ್ ಮಾಡಿದನು. ಬಾಗಿಲು ತೆರೆದವಳು ಒಮ್ಮೆ ಒಳಗಡೆ ಹೋಗಿ ಸಾಮ್ರಾಟ್ ಎಂದು ಜೋರಾಗಿ ಕಿರುಚಿದಾಗ ಸಾಮ್ರಾಟ್ ಗಾಬರಿಯಲ್ಲೇ ಅವಳತ್ತ ಓಡಿ ಬಂದವನು ಅವಳ ಭುಜ ಹಿಡಿದು ಏನಾಯಿತೆಂದು ಕೇಳಿದವನಲ್ಲಿ ಮನೆಯೊಳಗಡೆ ಕೈ ತೋರಿಸಿದಳು. ಅವರು ನಿಂತಲ್ಲಿಂದ ಬೆಡ್ ರೂಮಿಗೆ ಹೋಗುವ ತನಕ ನೆಲದ ಮೇಲೆ ಹಾಸಿದ್ದ ಗುಲಾಬಿ ದಳಗಳು, ಅದರ ಇಕ್ಕೆಲದಲ್ಲಿ ಕ್ಯಾಂಡಲ್ಸ್, ಅದನ್ನು ನೋಡಿ ಅವಳ ತಲೆಗೆ ಮೊಟಕಿ, ಕತ್ತೆ ನೀನು ಕಿರುಚಿದ್ದು ನೋಡಿ ನಾನೇನೋ ಅಂದುಕೊಂಡೆ ಅನ್ನುತ್ತಾ ಬಾಗಿಲು ಕ್ಲೋಸ್ ಮಾಡಿ ಅವಳ ಕೈ ಹಿಡಿದು ಆ ದಳಗಳ ಮೇಲೆ ನಡೆದು ತಾವಿದ್ದ ಕೋಣೆಗೆ ಹೋದಾಗ ಅಲ್ಲಿನ ಡೆಕೋರೇಷನ್ ನೋಡಿ ಸಾಮ್ರಾಟ್ ಕಣ್ಣರಳಿಸಿ ಮೊಬೈಲ್ ತೆಗೆದು ಸಮರ್ಥಿಗೆ not bad, thanks Sam ಎಂದು ಮೆಸೇಜ್ ಮಾಡಿ ನಿವೇದಿತಾ ಕಡೆ ನೋಡಿದರೆ ಅವಳು ಅಲ್ಲಿದ್ದ ಡೆಕೋರೇಷನ್ ಬಗೆ ಬಗೆಯ ಕ್ಯಾಂಡಲನ್ನು ನೋಡುತ್ತಾ ಮುಂದೆ ನಡೆಯಲಿರುವ ಕ್ಷಣಗಳನ್ನು ನೆನೆದು ನಾಚುತ್ತಿದ್ದಳು. ಅವಳ ಮೊಗವನ್ನು ಗಮನಿಸಿ ನಸು ನಕ್ಕವನು ಸನಿಹ ಹೋಗಿ ನಡುವನ್ನು ಬಳಸಿ ಅವಳನ್ನು ತನ್ನತ್ತ ತಿರುಗಿಸಿಕೊಂಡು, ನೀನು ಇಷ್ಟೊಂದು ನಾಚಿಕೊಂಡರೆ ಹೇಗೆ ನಿವಿ ಅನ್ನುತ್ತಾ ಕ್ಯಾಂಡಲ್ ಬೆಳಕಲ್ಲಿ ಮುದ್ದಾಗಿ ಕಾಣುತ್ತಿರುವ ತನ್ನ ಪತ್ನಿಯ ಕೊರಳ ಮೇಲೆ ಮುತ್ತಿಟ್ಟಾಗ ಅವಳು ನವಿರಾಗಿ ಕಂಪಿಸಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಹೋಯ್, ನೀನು ಹೀಗೆಲ್ಲ ಚೀಟಿಂಗ್ ಮಾಡುವ ಹಾಗಿಲ್ಲ, ಹೀಗೆ ತಬ್ಬಿಕೊಂಡು ಸುಮ್ಮನೆ ನಿಂತರೆ ಹೇಗೆ? ಆ ದಿನದ ಹಾಗೆ ಇಂದಿನ ಈ ಡೆಕೋರೇಷನ್ ಕೂಡ ವೇಸ್ಟ್ ಆಗುವ ಹಾಗೆ ಮಾಡಬೇಡ ಕಣೇ.
ಆಮೇಲೆ ನಾನು ನಿಜಕ್ಕೂ ದುಶ್ಯಾಸನ ಆಗಬೇಕಾದೀತು ಎಂದರೂ ಸುಮ್ಮನೆ ಇದ್ದವಳನ್ನು ಗಮನಿಸಿ, ಓಕೆ, ಜರ್ನಿ ಮಾಡಿ ಸುಸ್ತಾಗಿದ್ದರೆ ಮಲಗು ಎಂದವನ ಸಪ್ಪೆಯಾದ ಧ್ವನಿ ಕೇಳಿ ಅವನಿಂದ ನಿಧಾನಕ್ಕೆ ದೂರ ಸರಿದು, ಲೋ ಏನೋ ನೀನು, ನಾನೇನೋ ಹೇಳಿದೆನಾ ಜರ್ನಿ ಮಾಡಿ ಸುಸ್ತಾಗಿದೆ ಎಂದು, ಇಡಿಯಟ್ ಅನ್ನುತ್ತಾ ಅವನ ಕಣ್ಣೋಟವನ್ನು ಎದುರಿಸಲಾರದೆ ತಿರುಗಿ ಸೀರೆಯ ಸೆರಗನ್ನು ಕೈಯಲ್ಲಿ ಮುದ್ದೆ ಮಾಡುತ್ತಾ ಅದು ಅದು ಎಂದು ತಡವರಿಸುತ್ತಿದ್ದವಳನ್ನು ಹಿಂದಿನಿಂದ ಬಳಸಿ, ಮ್ಯಾಗಿ ಮಾಡಿಕೊಡಬೇಕಾ ಎಂದವನ ಕೈ ಮೇಲೆ ಬಾರಿಸಿ ಅವನಿಂದ ದೂರ ಸರಿಯಲು ನೋಡಿದರೆ ಅವನ ಹಿಡಿತ ಬಿಗುವಾಗಿತ್ತು. ಜೊತೆಗೆ ಬೆನ್ನು ಹಾಗೂ ಕುತ್ತಿಗೆಯ ಮೇಲೆ ರಾಚುತ್ತಿದ್ದ ಅವನ ಬಿಸಿ ಉಸಿರು. ಕಣ್ಣು ಮುಚ್ಚಿ ದೀರ್ಘವಾದ ಉಸಿರನ್ನು ಹೊರಚೆಲ್ಲಿ ನಿಧಾನಕ್ಕೆ ಅವನತ್ತ ತಿರುಗಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹಿಂದಿ ಹಾಡೊಂದನ್ನು ಅಂದವಾಗಿ ಹಾಡಿ ಅವನ ಹಣೆಗೆ ಮುತ್ತಿಟ್ಟವಳು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಈ ಹಾಡು ಪ್ರತಿ ಸಲ ಕೇಳಿದಾಗ ಕಣ್ಣೆದುರು ಬರುವ ಪ್ರತಿಬಿಂಬ ನಿನ್ನದೇ. ನಾನು ಕೇಳದೆ ನನ್ನ ಪಾಲಿನ ಎಲ್ಲ ಸಂತೋಷವನ್ನು ನನ್ನ ತೆಕ್ಕೆಗೆ ಹಾಕಿದವನು ನೀನು. ನಿನಗೆ ನಾನು ಏನನ್ನ ಕೊಡಲಿ ಹೇಳು? ಈ ನನ್ನ ಜೀವನ ಎಂದೋ ನಿನ್ನ ಹೆಸರಿಗೆ ಬರೆದಾಗಿದೆ ಸಾಮ್ರಾಟ್. ಇನ್ನು ಬಾಕಿ ಇರುವುದು ನನ್ನನ್ನು ನಿನಗರ್ಪಿಸಿ ನಿನ್ನೆಲ್ಲ ಋಣವನ್ನು ತೀರಿಸುವುದು ಅಷ್ಟೇ. I love you ಎಂದವಳ ಹಿಡಿತ ಇನ್ನಷ್ಟು ಬಿಗಿಯಾಗಿತ್ತು. ಅವಳ ಮಾತಿಗೆ ನಸುನಕ್ಕು ಕಣ್ಮುಚ್ಚಿ ತಲೆ ತಗ್ಗಿಸಿ ನಿಂತವಳ ಮುಖವನ್ನು ಹಿಡಿದೆತ್ತಿ ಅವಳಧರಕ್ಕೆ ದೀರ್ಘವಾಗಿ ಮುತ್ತಿಟ್ಟನು. ಅವನ ಸನಿಹ, ಕ್ಯಾಂಡಲಿನ ಮಂದವಾದ ಬೆಳಕು, ಪೂರ್ತಿ ಕೋಣೆಯಲ್ಲಿ ಪಸರಿಸಿದ್ದ ಹೂವಿನ ಸುವಾಸನೆ ಅವಳಿಗೆ ಮತ್ತೇರುವಂತೆ ಮಾಡಿತ್ತು. ತಾನು ಕೂಡ ಅವನಿಗೆ ಸಹಕರಿಸುತ್ತಾ ಅವನ ನಡುವನ್ನು ಬಳಸಿದಳು. ನಿಮಿಷಗಳ ಬಳಿಕ ದೂರ ಸರಿದ ಸಾಮ್ರಾಟ್ ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಮಂಚದ ಮೇಲೆ ಮಲಗಿಸಿ ಅವಳ ಹಣೆಗೆ ತನ್ನ ಹಣೆ ತಾಗಿಸಿ, thanks for coming in my life ಎಂದವನು ಅವಳ ಹಣೆ, ಗಲ್ಲ, ಅಧರಗಳಿಗೆ ಚುಂಬಿಸುತ್ತಾ ಕೊನೆಗೆ ಕೊರಳ ಹೊಣಪಿಗೆ ಮುತ್ತಿಟ್ಟಾಗ ಅವನ ಪ್ರೀತಿಯ ಪರಿಗೆ ಸೋತು ನಲುಗುತ್ತಾ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ನಂತರ ಇಬ್ಬರ ನಡುವೆ ನಡೆದದ್ದು ಇಷ್ಟು ವರ್ಷ ಪ್ರೀತಿಯಲ್ಲಿ ಅನುಭವಿಸಿದ ನೋವನ್ನೆಲ್ಲ ಮರೆಯುವಂತಹ ಪ್ರಣಯದಾಟ. ಎಚ್ಚರಗೊಂಡ ನಿವೇದಿತಾ ತನ್ನನ್ನು ಬಳಸಿಯೇ ಮಲಗಿದ್ದವನ ಕೈಯನ್ನು ನಿಧಾನವಾಗಿ ಸರಿಸಿ ನೆಲಕಚ್ಚಿದ್ದ ಬಟ್ಟೆಯನ್ನು ಹಿಡಿದು ನಾಚುತ್ತಲೇ ಬಾತ್ ರೂಮನ್ನು ಹೊಕ್ಕು ಶವರ್ ಆನ್ ಮಾಡಿದಳು. ಬೆಚ್ಚಗಿನ ನೀರು ಅವಳ ಮೈಯನ್ನು ಸೋಕಿದಾಗ ಉರಿಯುತ್ತಿರುವ ಕಡೆ ಸವರಿ ತನ್ನವನ ಸಿಹಿಯಾದ ಕಾಟವನ್ನು ನೆನಪಿಸಿಕೊಂಡವಳ ತುಟಿ ಅಂಚಲ್ಲಿ ಅಂದವಾದ ನಗುವರಳಿತ್ತು. ಗಂಟೆಯ ಬಳಿಕ ಹೊರಬಂದವಳು ಮಂಚದ ಮೇಲೆ ಕುಳಿತವನನ್ನು ನೋಡಿ ನಸುನಕ್ಕು ಗುಡ್ ಮಾರ್ನಿಂಗ್ ಎನ್ನುತ್ತಾ ಸರಿದು ಹೋಗುತ್ತಿದ್ದವಳ ಕೈ ಹಿಡಿದ ಸಾಮ್ರಾಟ್ ಅವಳನ್ನು ತನ್ನತ್ತ ಎಳೆದು ತೊಡೆಯ ಮೇಲೆ ಕೂರಿಸಿಕೊಂಡು thanks for everything ಎನ್ನುತ್ತಾ ಅವಳ ಮೈಯಿಂದ ಸೂಸುತ್ತಿರುವ ಸುವಾಸನೆ ಹಾಗೂ ಕೂದಲಿನಿಂದ ತೊಟ್ಟಿಕ್ಕಿ ತನ್ನ ಗಲ್ಲಕ್ಕೆ ಮುತ್ತಿಡುತ್ತಿರುವ ನೀರು ಅವನ ಸಂಯಮವನ್ನು ಕೆಣಕಿ ಮತ್ತೊಮ್ಮೆ ಅವಳನ್ನು ಮುದ್ದಿಸಲು ಶುರು ಮಾಡಿದನು. ನಿವೇದಿತಾ ಅವನ ಕೈಗೆ ಪುಟ್ಟದಾಗಿ ಹೊಡೆದು, ಹೊಟ್ಟೆ ಹಸಿಯುತ್ತಿದೆ, ಪ್ಲೀಸ್ ಮ್ಯಾಗಿ ಮಾಡಿಕೊಡು ಎಂದಾಗ. ನಿಜವಾಗಲೂ ಮ್ಯಾಗಿ ಬೇಕಾ ಎಂದು ಕಣ್ಣರಳಿಸಿ ಕೇಳಿದವನ ಮಾತಿನ ಅರ್ಥವಾದಾಗ ಅವನ ತೊಡೆಯ ಮೇಲಿಂದ ತಟ್ಟನೆ ಎದ್ದು, ಛೀ ಹೋಗೋ ನೀನು, ಮ್ಯಾಗಿ ಏನೂ ಬೇಡ ಎಂದು ಮೂತಿ ಉಬ್ಬಿಸಿ ಅಲ್ಲಿಂದ ಹೊರ ನಡೆದು ಟೆರೆಸ್ ಮೇಲೆ ಹೋಗಿ ಸಮುದ್ರದತ್ತ ದೃಷ್ಟಿ ನೆಟ್ಟಳು. ಇತ್ತ ಅವಳ ಮಾತಿಗೆ ನಕ್ಕು ಫೋನ್ ಹಿಡಿದ ಸಾಮ್ರಾಟ್ ಸಮರ್ಥ್ ಮಿಸ್ಡ್ ಕಾಲ್ ಜೊತೆ ಬ್ರೇಕ್ಫಾಸ್ಟ್ ತಯಾರಾಗಿದೆ, ನೀವು ಎದ್ದ ಮೇಲೊಂದು ಫೋನ್ ಮಾಡು ಎನ್ನುವ ಮೆಸೇಜನ್ನು ನೋಡಿ ಅವನಿಗೆ ಕರೆ ಮಾಡಿ ಮಾತನಾಡಿ ಬಾತ್ರೂಮ್ ಹೊಕ್ಕಿದನು. ಗಂಟೆಗಳ ಬಳಿಕ ತಿಂಡಿ ಇರುವ ಟ್ರೇ ಹಿಡಿದು ಟೆರೇಸಿಗೆ ಬಂದ ಸಾಮ್ರಾಟ್ ಸಮುದ್ರ ನೋಡುತ್ತಿರುವ ನಿವೇದಿತಾಳನ್ನು ಕರೆದು ತಿಂಡಿ ಮುಗಿಸುವಂತೆ ಹೇಳಿದನು. ದಿನ ಪೂರ್ತಿ ಅವರಿಬ್ಬರು ಶಾಪಿಂಗ್ ಎಂದು ನಗರದ ಮಾಲ್ ಹೊಕ್ಕು ಸಿನೆಮಾ ನೋಡಿ ಅಲ್ಲೇ ರಾತ್ರಿಯ ಊಟ ಮುಗಿಸಿ ಮನೆಯತ್ತ ಹೊರಟ ಕಾರು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಹೋಗದೆ ಬೀಚ್ ಕಡೆ ಸಾಗಿದಾಗ ಸಾಮ್ರಾಟ್ ರಾತ್ರಿಯಾಗಿದೆ, ಈಗ ಬೀಚ್ ಕಡೆ ಅಂದಳು.
ಬೆಳದಿಂಗಳ ರಾತ್ರಿ ಸಮುದ್ರದ ನೀರಿನಲ್ಲಿ ಆಡಿ ನಂತರ ಮರಳಿನ ಮೇಲೆ ಕೂತು ದಡಕಪ್ಪಳಿಸುವ ಅಲೆಗಳನ್ನು ನೋಡಬೇಕು ಎನ್ನುವುದು ನಿನ್ನ ಆಸೆ ಅಲ್ವಾ? ಇವತ್ತು ಫುಲ್ ಮೂನ್ ಇದೆ. ಸೊ ಈ ನಿನ್ನ ಆಸೆಯನ್ನು ಇವತ್ತೇ ಈಡೇರಿಸೋಣ ಅಂತ ಕಾರನ್ನು ಬೀಚ್ ಪಕ್ಕ ಪಾರ್ಕ್ ಮಾಡಿ ಕಾರಿನಿಂದ ಇಳಿದವನು ಅಲ್ಲೇ ಇದ್ದ ಸೆಕ್ಯೂರಿಟಿ ಬಳಿ ಮಾತನಾಡಿ ನಿವೇದಿತಾಳ ಕೈ ಹಿಡಿದು ಸಮುದ್ರದತ್ತ ನಡೆದನು. ಅಲೆಗಳ ಭೋರ್ಗರೆತದ ಶಬ್ದ ಕೇಳಿ ಸಾಮ್ರಾಟ್ ಕೈಯಲ್ಲಿದ್ದ ತನ್ನ ಕೈಯನ್ನು ಬಿಡಿಸಿಕೊಂಡು ನೀರಿನಲ್ಲಿ ಇಳಿದು ದಡಕಪ್ಪಳಿಸುವ ಅಲೆಗಳ ಜೊತೆ ಆಡಿ ಒದ್ದೆಯಾದ ಜೀನ್ಸನ್ನು ಸ್ವಲ್ಪ ಮೇಲೇರಿಸಿ ಪುನಃ ನೀರಲ್ಲಿ ಇಳಿದಳು. ತನ್ನವಳತ್ತ ನೋಟ ಹರಿಸಿ ಮರಳಲ್ಲಿ ಕುಳಿತ ಸಾಮ್ರಾಟ್ ಕಾಲು ಗಂಟೆಯಾದರೂ ತನ್ನತ್ತ ಒಮ್ಮೆಯೂ ಬರದೆ ಇನ್ನೂ ನೀರಲ್ಲಿಯೇ ಆಡುತ್ತಿರುವವಳತ್ತ ನಡೆದು ಅವಳನ್ನು ಎಳೆದುಕೊಂಡು ಬಂದು ಮರಳ ಮೇಲೆ ಕೂರಿಸಿದನು. ಗಂಡ ಎನ್ನುವ ಪ್ರಾಣಿ ಒಬ್ಬ ನನ್ನ ಜೊತೆ ಇದ್ದಾನೆ ಎನ್ನುವುದನ್ನು ಮರೆತಿದ್ದೀಯಾ ಹೇಗೆ? ನಾನೇನೋ ಇಬ್ಬರು ಇಲ್ಲಿ ಕುಳಿತು ಸ್ವಲ್ಪ ಸಮಯ ಕಳೆಯೋಣ ಅಂತ ಕರೆದುಕೊಂಡು ಬಂದರೆ ನೀನು. ಅಲ್ಲ, ನಿನ್ನ ಈ ಅವತಾರ ಕಂಪನಿಯ ಸ್ಟಾಫ್ ನೋಡಿದರೆ ನಮ್ಮ ಜೊತೆಗಿರುವ ಸ್ಟ್ರಿಕ್ಟ್ ಪ್ರಾಜೆಕ್ಟ್ ಹೆಡ್ ಇವಳೇನಾ ಅಂತ ಆಶ್ಚರ್ಯ ಪಡಬಹುದು. ಕುಡಿಯುವ ನೀರಿನ ಬಾಟಲ್ ಅವಳ ಕೈಗಿಟ್ಟು, ನಾಳೆನೇ ಪುಣೆಗೆ ಹೋಗುತ್ತಿಲ್ಲ, ಇನ್ನೂ ಒಂದು ವಾರ ಇಲ್ಲೇ ಇರುತ್ತೇವೆ. ಸೊ ಆಗಾಗ ಇಲ್ಲಿಗೆ ಬರುತ್ತಿರಬಹುದು ಎಂದಾಗ ನೀರು ಕುಡಿದು ಸುಧಾರಿಸಿಕೊಳ್ಳುತ್ತಿರುವವಳನ್ನು ನೋಡಿ ಹೇಳಿದನು. ನಂತರ ಸಮಯದ ಪರಿವೇ ಇಲ್ಲದೆ ಇಬ್ಬರೂ ಮಾತನಾಡುತ್ತಾ ಮಾತಿನ ಮಧ್ಯೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಮುದ್ದಾಡುತ್ತಾ ಕುಳಿತರು. ನಿವೇದಿತಾ ಕೈ ಹಿಡಿದ ಸಾಮ್ರಾಟ್, ನಿವಿ, ಒಂದು ಸ್ಮಾಲ್ ರಿಕ್ವೆಸ್ಟ್. ನಮ್ಮಿಬ್ಬರ ಆಲ್ ಟೈಮ್ ಫೇವರೇಟ್ ತುಮ್ ಹಿ ಹೋ ಹಾಡನ್ನು ಸ್ವಲ್ಪ ಹಾಡುತ್ತೀಯಾ? ಯಾಕೋ ಈ ವೆದರ್, ನಿನ್ನ ಜೊತೆಗಿನ ಮಾತುಗಳು ಗತಕಾಲವನ್ನು ನೆನಪಿಸಿದವು. ಸೊ can you ಎಂದವನನ್ನು ನೋಡಿ.
ಅಂದು ನನ್ನ ಹಾಡು ಕೇಳಿ ಯಾರೋ ಕತ್ತೆಯಂತೆ ಕಿರುಚಬೇಡ ಎಂದ ನೆನಪು ಅನ್ನುತ್ತಾ ಓರೆಕಣ್ಣಲ್ಲಿ ಅವನತ್ತ ನೋಡಿದಾಗ ಅವನು ನಗುತ್ತಾ, ಆಗ ಆ ಕತ್ತೆಯ ಪರಿಚಯ ಆಗಿರಲಿಲ್ಲ, ಆದರೆ ಈಗ ಅಂದಾಗ. ಏನು ಈಗಲೂ ನಾನು ಕತ್ತೆ ಅಂತಾನಾ, ಹೋಗೋ ಹಾಡು ಹೇಳೋಲ್ಲ ಅನ್ನುತ್ತಾ ಎದ್ದೇಳಲು ಹೊರಟವಳ ಕೈ ಹಿಡಿದು ಕೂರಿಸಿ, ಸಾರಿ, ಆ ಸೆಕ್ಯೂರಿಟಿ ಇಲ್ಲಿರಲು ಕೊಟ್ಟದ್ದು 2 ಗಂಟೆಯ ಅವಕಾಶ ಅಷ್ಟೆ, ಸೊ ಪ್ಲೀಸ್ ಬೇಗ ಹಾಡು ಹೇಳೇ ಎಂದವನ ತೋಳನ್ನು ಬಳಸಿ. ಹಮ್ ತೆರೆ ಬಿನ್ ಅಬ್ ರೆಹ್ ನಹಿ ಅಂತ ಹಾಡು ಹೇಳುತ್ತಾ ಅವನ ಭುಜಕ್ಕೆ ಒರಗಿದಳು. ನಂತರ ಅವರಿಬ್ಬರ ನಡುವೆ ಇದ್ದದ್ದು ಅಲೆಗಳ ಭೋರ್ಗರೆತದ ಸದ್ದು ಮಾತ್ರ. ಮುಂದಿನ ದಿನಗಳು ತಮ್ಮಿಷ್ಟದ ಜಾಗಗಳಿಗೆ ಭೇಟಿ ನೀಡಿ. ಇಬ್ಬರು ಜೊತೆಯಲ್ಲಿ ಕಳೆದ ಎಷ್ಟೋ ಕ್ಷಣಗಳನ್ನು ಮೊಬೈಲಲ್ಲಿ ಸೆರೆಹಿಡಿದು ಒಬ್ಬರನ್ನೊಬ್ಬರು ಇನ್ನಷ್ಟು ಪ್ರೀತಿಸುತ್ತಾ ಕಳೆದರು. ಇನ್ನೇನು ಪುಣೆಗೆ ವಾಪಸ್ಸಾಗಬೇಕು ಎನ್ನುವಾಗ ಇಬ್ಬರು ಆಶ್ರಮದ ಮಕ್ಕಳಿಗೆ ಬಟ್ಟೆ, ತಿಂಡಿ ತಿನಿಸು ಹಿಡಿದು ಹೊರಟವರು ಪೂರ್ತಿ ದಿನ ಆಶ್ರಮದಲ್ಲೇ ಇದ್ದು ಅರುಣಮ್ಮನ ಆರೋಗ್ಯದ ಬಗ್ಗೆ ವಿಚಾರಿಸಿ. ಮರುದಿನ ಪೂರ್ತಿ ಪ್ರಗತಿ ಹಾಗೂ ಸಮರ್ಥ್ ಜೊತೆ ಕಳೆದು ಅಲ್ಲಿಂದ ಮನೆಯತ್ತ ಹೊರಟರು. ತಮ್ಮೆಲ್ಲ ಲಗೇಜ್ ಪ್ಯಾಕ್ ಮಾಡಿ ಕಾರೇರಿದ ಸ್ವಲ್ಪ ಹೊತ್ತಲ್ಲೇ ಕಾರು ಏರ್ಪೋರ್ಟ್ ಬಿಟ್ಟು ಬೇರೆ ದಾರಿ ಹಿಡಿದಾಗ ನಿವೇದಿತಾಳಿಗೆ ಆಶ್ಚರ್ಯವಾಗಿತ್ತು. ಸಾಮ್ರಾಟ್ ಕಾರು ಡ್ರೈವ್ ಮಾಡುತ್ತಿದ್ದ ಕಾರಣ ಅವನಲ್ಲೇ ಹತ್ತಾರು ಬಾರಿ ಕೇಳಿದರೂ ಸರ್ಪ್ರೈಸ್ ಎನ್ನುತ್ತಿದ್ದ. 3 ಗಂಟೆಯ ಪ್ರಯಾಣದ ಬಳಿಕ ಕಾರು ತನ್ನ ಪರಿಚಯದ ದಾರಿಯಲ್ಲಿ ಸಾಗಿದಾಗ ನಿವೇದಿತಾ ಕುತೂಹಲದಲ್ಲಿಯೇ. ಸಾಮ್ರಾಟ್, ನನ್ನೂರು ಇದು, ನಾನು ಹುಟ್ಟಿ ಬೆಳೆದ ಊರು ಎನ್ನುತ್ತಲೇ ಕಣ್ಣೀರಾಕಿದಳು. ಕಾರನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿದವನು ಅವಳನ್ನು ಸಮಾಧಾನಿಸಿ ಕಾರಿನಿಂದ ಇಳಿದು ಒಂದೆರಡು ಕರೆ ಮಾಡಿ ಪುನಃ ಕಾರೇರಿದನು. ಅಲ್ಲಿಂದ ಹೊರಟ ಕಾರು 10 ನಿಮಿಷಗಳಲ್ಲಿ ರೆಸಾರ್ಟ್ ಎದುರು ನಿಂತಿತ್ತು. ಒಮ್ಮೆ ಆ ಜಾಗ ನೋಡಿ ಮತ್ತೊಮ್ಮೆ ಕಣ್ಣೀರಾಕಿದ ನಿವೇದಿತಾ ಕಿಟಕಿಯಾಚೆ ಕೈ ತೋರಿಸಿ, ಸಾಮ್ರಾಟ್, ಅಲ್ಲೇ ನಮ್ಮ ಮನೆ ಇದ್ದದ್ದು, ಮತ್ತೆ ಇಲ್ಲಿ ಶ್ರೀಧರ್ ಅಂಕಲ್ ಮನೆ, ನಾನು ಲಕ್ಷ್ಮಿ ಇಲ್ಲೇ ಆಡುತ್ತಿದ್ದದ್ದು ಎಂದವಳು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಅವಳನ್ನು ತನ್ನೆದೆಗೆ ಆನಿಸಿ ಸಂತೈಸಿದವನು ಅವಳ ಜೊತೆ ಕಾರಿನಿಂದ ಕೆಳಗಿಳಿದನು. ಇಬ್ಬರು ರೆಸಾರ್ಟ್ ಒಳಗಡೆ ಬಂದಾಗ ಅಲ್ಲಿನ ಸ್ಟಾಫ್ ಕೆಲವರು ಹೂವಿನ ಬೊಕ್ಕೆ ಹಿಡಿದು ಬಂದು ಅವರನ್ನು ಸ್ವಾಗತಿಸಿದರು. ಸಾಮ್ರಾಟ್ ಜೊತೆ ಅವರೆಲ್ಲರನ್ನೂ ಗೊಂದಲದಲ್ಲಿ ನೋಡುತ್ತಿದ್ದವಳ ಹೆಗಲು ಬಳಸಿ ಬೊಕ್ಕೆ ಪಡೆಯುವಂತೆ ಹೇಳಿದನು. ಇಲ್ಲಿಯೂ ಒಂದೆರಡು ದಿನ ಇದ್ದು ಹೋಗುತ್ತೀವೋ ಏನೋ ಎಂದು ಯೋಚಿಸುತ್ತಾ ಅವನ ಜೊತೆ ತಾನು ಹೂವಿನ ಬೊಕ್ಕೆ ಪಡೆದಳು. ಇಬ್ಬರನ್ನು ಎಂಟ್ರನ್ಸ್ ಎದುರು ಕರೆದುಕೊಂಡು ಹೋದಾಗ ಒಳಗಡೆ ಹೋಗುವ ದ್ವಾರಕ್ಕೆ ರಿಬ್ಬನ್ ಕಟ್ಟಿದ್ದರು. ಜೊತೆಗೆ ಪೂರ್ತಿ ರೆಸಾರ್ಟನ್ನು ಬಲೂನು ಮತ್ತು ಹೂಗಳಿಂದ ಶೃಂಗರಿಸಲಾಗಿತ್ತು. ಅವರೆದುರು ಬಂದ ಹುಡುಗಿ ಒಬ್ಬಳು ನಿವೇದಿತಾಳೆದುರು ಕತ್ತರಿ ಇದ್ದ ಪ್ಲೇಟ್ ಹಿಡಿದಳು. ಅವಳು ಸಾಮ್ರಾಟತ್ತ ಏನು ಎಂದು ನೋಡಿದಾಗ ಹಿಂದುಗಡೆಯಿಂದ ಸರ್ಪ್ರೈಸ್ ಎನ್ನುವ ದೊಡ್ಡ ಕೂಗು ಕೇಳಿಸಿ ತಿರುಗಿ ನೋಡಿದಾಗ ವಾಸುದೇವ್, ರಜನಿ, ಅಖಿಲ್, ಮಾನ್ಯತಾ ಮತ್ತು ಸಿಂಚನ, ಪಿಯೂಷ್ ಇದ್ದರು. ನಿವೇದಿತಾ ಖುಷಿಯಲ್ಲೇ ಅವರ ಬಳಿ ಓಡಿ, ನೀವೆಲ್ಲ ಇಲ್ಲಿ ಹೇಗೆ ಎಂದವಳ ಬಳಿ ಬಂದ ಸಾಮ್ರಾಟ್, ಮೊದಲು ಬಂದು ಆ ರಿಬ್ಬನ್ ಕಟ್ಟು ಮಾಡು ಬಾ, ಅಂಕಲ್, ಅತ್ತೆ ಬನ್ನಿ ಎಲ್ಲ ಎನ್ನುತ್ತಾ ನಿವೇದಿತಾ ಕೈಯಲ್ಲಿ ರಿಬ್ಬನ್ ಕಟ್ ಮಾಡಿಸಿದಾಗ ಬಿಳಿ ಜುಬ್ಬ ಧರಿಸಿದ್ದ ಮಧ್ಯ ವಯಸ್ಕನೊಬ್ಬ ನಿವೇದಿತಾ ಬಳಿ ಬಂದು ದೊಡ್ಡ ಕೀ ಗೊಂಚಲಿನ ಜೊತೆ ಕವರ್ ಒಂದನ್ನು ಅವಳ ಕೈಗಿಟ್ಟು, ಈ ರೆಸಾರ್ಟ್ ಇನ್ನು ನಿಮ್ಮದು ಮೇಡಮ್ ಎಂದಾಗ
ಅವಳು ತಲೆ ತಿರುಗಿ ಬೀಳುವುದೊಂದು ಬಾಕಿ. ಪಕ್ಕದಲ್ಲಿದ್ದ ಸಾಮ್ರಾಟ್ನ ಕೈ ಹಿಡಿದು ಸಾವರಿಸಿಕೊಂಡವಳು, ಸಾಮ್ರಾಟ್ ಪ್ಲೀಸ್, ಇಲ್ಲಿ ಏನು ನಡೆಯುತ್ತಿದೆ ಅಂತಾದರೂ ಹೇಳೋ, ಅಪ್ಪ ಅಮ್ಮ ನೀವಾದರೂ ಅನ್ನುತ್ತಾ ಅವರತ್ತ ನೋಡಿದಾಗ ಅಖಿಲ್ ತಂಗಿಯ ಕೈ ಹಿಡಿದು ರೆಸಾರ್ಟ್ ಹೊರಗಡೆ ಕರೆತಂದು ದೊಡ್ಡ ಬೋರ್ಡಿನಲ್ಲಿರುವ ಶ್ರೀನಿಧಿ ಎನ್ನುವ ಹೆಸರನ್ನು ಅವಳಿಗೆ ತೋರಿಸಿದಾಗ ಒಂದು ಕ್ಷಣ ವರ್ಷಗಳ ಹಿಂದೆ ಇಲ್ಲಿ ಬಂದಾಗ ಬೇರೆಯೇ ಹೆಸರಿದ್ದ ಬೋರ್ಡನ್ನು ನೆನಪಿಸಿಕೊಂಡವಳು, ಅಂದರೆ ಈ ರೆಸಾರ್ಟ್ ಅಂದಾಗ ಅವಳ ಹೆಗಲು ಬಳಸಿ, ಎಸ್, ಸಾಮ್ರಾಟ್ ನಿನಗೆ ಕೊಡುತ್ತಿರುವ ಗಿಫ್ಟ್ ಎಂದಾಗ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಎಲ್ಲ ಅವಳ ಬಳಿ ಬಂದರೆ ಸಾಮ್ರಾಟ್ ತನ್ನವಳನ್ನು ಬಳಸಿ, ನಿನ್ನ ಜೀವನದಲ್ಲಿ ನೀನು ಕಳೆದುಕೊಂಡ ಎಲ್ಲವನ್ನು ಮರಳಿ ಕೊಡುವ ಪ್ರಯತ್ನ ಮಾಡಿದೆ. ಆದರೆ ನಿನ್ನ ಹೆತ್ತವರ ನೆನಪಿಗೆ ನನ್ನ ಬಳಿ ಕೊಡಲು ಏನಿರಲಿಲ್ಲ. ತುಂಬ ಯೋಚಿಸಿದಾಗ ನೀನು ಹುಟ್ಟಿ ಬೆಳೆದ ಜಾಗದಲ್ಲಿ ಈ ರೆಸಾರ್ಟ್ ಇರುವುದನ್ನು ನೀನವತ್ತು ಹೇಳಿದ ಕಾರಣ ಅದನ್ನೇ ನಿನಗೆ ಗಿಫ್ಟ್ ಆಗಿ ಕೊಡೋಣವೆಂದು ಅಂಕಲ್ ಸಹಾಯದಿಂದ ಈ ರೆಸಾರ್ಟ್ ಪರ್ಚೇಸ್ ಮಾಡಿದೆ. ನಿನ್ನ ಕೈಯಲ್ಲಿರುವ ಕೀ ಮತ್ತು ಆ ಕವರಲ್ಲಿರೋದು ಈ ರೆಸಾರ್ಟ್ ಡಾಕ್ಯುಮೆಂಟ್ಸ್. ಇಂದಿನಿಂದ ಇದರ ಓನರ್ ನಿವೇದಿತಾ ಭಾರದ್ವಾಜ್ ಆಗಿರುವ ಈ ಶ್ರೀನಿಧಿ ವೀರೇಶ್ ಎಂದಾಗ ಸಾಮ್ರಾಟ್ನನ್ನು ತಬ್ಬಿಕೊಂಡು ಜೋರಾಗಿ ಅತ್ತಳು. ಎಲ್ಲರೂ ಅವಳನ್ನು ಸಮಾಧಾನಿಸಿ ರೆಸಾರ್ಟ್ ಒಳಗಡೆ ಕರೆದುಕೊಂಡು ಹೋದರು. ಪೂರ್ತಿ ರೆಸಾರ್ಟ್ ಸುತ್ತಾಡಿ ಬಂದ ಭಾರದ್ವಾಜ್ ಪರಿವಾರದ ಬಳಿ ಜ್ಯೂಸ್ ಹಿಡಿದು ಬಂದ ಹುಡುಗನನ್ನು ತನ್ನವರಿಗೆ ಸಾಮ್ರಾಟ್ ಪರಿಚಯಿಸುತ್ತಾ, ಧನಂಜಯ್ ಈ ರೆಸಾರ್ಟ್ ಮ್ಯಾನೇಜರ್. ಇಲ್ಲಿನ ಎಲ್ಲ ಕೆಲಸ ಇವನೇ ನೋಡಿಕೊಳ್ಳುತ್ತಾ.
ನಮಗೆ ಅಪ್ಡೇಟ್ ಮಾಡುತ್ತಾ ಇರುತ್ತಾನೆ. ಗುಡ್ ಲಕ್ ಮಿಸ್ಟರ್ ಎಂದಾಗ ಎಲ್ಲರೂ ಅವನಿಗೆ ಶುಭ ಹಾರೈಸಿದರು. ತಮಗೆ ಕೊಟ್ಟ ಕೋಣೆಗೆ ತೆರಳಿದ ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿನ ವಿವಿಧ ಬಗೆಯ ಊಟ ತಿಂಡಿಯ ಬಗ್ಗೆ ನಿವೇದಿತಾ ಬಳಿ ಕೇಳಿ ತಿಂದು ಮೂರ್ನಾಲ್ಕು ದಿನ ಪ್ರಕೃತಿಯ ಮಡಿಲಲ್ಲಿ ಕಳೆದ ಭಾರದ್ವಾಜ್ ಕುಟುಂಬ ಪುಣೆಯತ್ತ ಹೊರಟಿತ್ತು. ತಮ್ಮ ಗೂಡಿಗೆ ವಾಪಸ್ಸಾದ ಹಕ್ಕಿಗಳು ಮನೆಯವರಲ್ಲಿ ಮಂಗಳೂರಿನ ಪ್ರಯಾಣದ ಬಗ್ಗೆ ಚಟುವಾಗಿ ಹೇಳಿ ಅಖಿಲ್ ಮತ್ತು ಮಾನ್ಯತಾರ ಮನಾಲಿ ಟ್ರಿಪ್ ಬಗ್ಗೆ ಕೇಳಿ ಅವರನ್ನು ಇನ್ನಷ್ಟು ಛೇಡಿಸುತ್ತಿದ್ದಾಗ. ಮಕ್ಕಳ ಮಾತು ನಗುವನ್ನು ನೋಡಿದ ವಾಸುದೇವ್ ಮತ್ತು ರಜನಿ ಈ ನಗು ಖುಷಿ ಈ ಮನೆಯನ್ನು ಹೀಗೆಯೇ ಅಲಂಕರಿಸಿರಲಿ ಎಂದು ದೇವರಲ್ಲಿ ಬೇಡಿಕೊಂಡರು. ವಾಸುದೇವ್ ಬಳಿ ಕಂಪನಿ ಅಪ್ಡೇಟ್ ಪಡೆದು ಕೋಣೆಗೆ ಬಂದ ಸಾಮ್ರಾಟ್ ಬಾಲ್ಕನಿಯಲ್ಲಿ ನಿಂತಿರುವವಳ ಬಳಿ ನಡೆದನು. ಅವಳ ನೋಟ ನಕ್ಷತ್ರಗಳ ಮೇಲಿದ್ದರೆ ಕಣ್ಣಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಗಾಬರಿಯಲ್ಲಿ ಅವಳನ್ನು ತನ್ನತ್ತ ತಿರುಗಿಸಿಕೊಂಡವನು, ನಿವಿ ಏನಾಯ್ತು ಎಂದು ಅಳುಕುತ್ತಲೇ ಕೇಳಿದರೆ ತಕ್ಷಣ ಕಣ್ಣೀರು ಒರೆಸಿಕೊಂಡು. ಅಳುತ್ತಿಲ್ಲ ಕಣೋ, ಇದು ಖುಷಿಯ ಕಣ್ಣೀರು. ನಮ್ಮಿಬ್ಬರ ಜೀವನ ಏನೆಲ್ಲ ತಿರುವು ತೆಗೆದುಕೊಂಡಿತ್ತಲ್ಲ. ನಾನು ಸಾಧಾರಣ ಲೆಕ್ಕ ಬರೆಯುವವನ ಮಗಳು, ನೀನು ಕೋಟ್ಯಾಧಿಪತಿಯ ಒಬ್ಬನೇ ಮಗ. ಆದರೆ ಪ್ರೀತಿ ಎನ್ನುವ ಎರಡಕ್ಷರ ನಮ್ಮಿಬ್ಬರನ್ನು ಸೇರಿಸಿ ಇಬ್ಬರ ಬದುಕನ್ನೇ ಬದಲಾಯಿಸಿತಲ್ಲ. ಅನ್ನುತ್ತಾ ಎಲ್ಲವನ್ನು ಮೆಲುಕು ಹಾಕಿದರೆ ಕನಸಿನಂತಿದೆ. ಎಲ್ಲೋ ಹುಟ್ಟಿ ಬೆಳೆದ ನಾವು ಗೂಡು ಬಿಟ್ಟು ಇನ್ನೆಲ್ಲೋ ಇರುವ ಗೂಡು ಸೇರಿದೆವು ಎಂದವಳ ಬಾಯಿಯನ್ನು ಮುಚ್ಚಿ ಸಾಕು ಆ ನೆನಪುಗಳಿಗೆಲ್ಲ ದೊಡ್ಡ ಪೂರ್ಣ ವಿರಾಮ ಇಟ್ಟು ಮುಂದೆ ಸಾಗೋಣವಾ? ಜೀವನ ಇಷ್ಟೇ ಅಲ್ಲ ನಿವಿ, ಇನ್ನೂ ತುಂಬ ಇದೆ. ಈಗ ಹಳೆಯದನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡೋಣವೇ? ಮೊದಲಿಗೆ I am badly missing my childhood. ಮತ್ತೊಮ್ಮೆ ಮಗುವಾಗಬೇಕು ಎನ್ನುವ ಆಸೆ, ಆದರೆ ಅದು ಅಸಾಧ್ಯ. ಆದರೆ ಮಗುವಿನ ತಂದೆ ಆಗಬಹುದು ತಾನೇ? ಎಂದು ಕಷ್ಟೊಡೆದು ಹೇಳಿದವನ ಪರಿಗೆ ನಾಚಿದ ನಿವೇದಿತಾ ಸಾಮ್ರಾಟ್ ಎದೆಗೆ ಒರಗಿದಳು. ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ಜೀವಕ್ಕೆ ಜೀವ ನೀನು ಇದೊಂದು ಕಾಲ್ಪನಿಕ ಕತೆ ಅಷ್ಟೇ. ಈ ಸ್ಟೋರಿನ ನೀವೆಲ್ಲ ತುಂಬ ಮಿಸ್ ಮಾಡ್ಕೋತೀರಾ. ನಿವಿ ಮತ್ತು ಸಾಮ್ರಾಟ್ನ ಎಲ್ಲರೂ ಮಿಸ್ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಮಿಸ್ ಮಾಡ್ಕೋತೀನಿ. ಆದರೆ ಎಲ್ಲದಕ್ಕೂ ಒಂದು ಕೊನೆ ಅಂತ ಇರಲೇಬೇಕು ಅಲ್ವಾ? ಆದ್ದರಿಂದ ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇನ್ಮುಂದೆ ಬರೋ ಕತೆಗಳಿಗೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. Thank you, thank you so much.